ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಸೂಜಿ ಒಳಗಡೆ ದಾರವನ್ನು ಬ್ಲೈಂಡ್ ಪರ್ಸನ್ ಯಾವ ರೀತಿ ಪೋಣಿಸ್ತಾರೆ ಅಥವಾ ಏರಿಸ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ತಮ್ಮೆಲ್ರಿಗೂ ಗೊತ್ತಿದೆ, ಎಲ್ಲರೂ ಸೂಜಿಯನ್ನು ಪೋಣಿಸುವಾಗ ಅವರ ಒಂದು ಕಣ್ಣಿನ ಸಹಾಯದಿಂದ ಪೋಣಿಸ್ತಾರೆ. ಆದರೆ ತಮ್ಮೆಲ್ರಿಗೂ ಒಂದು ಪ್ರಶ್ನೆ ಕಾಡ್ಬೋದು, ಹೇಗೆ ದೃಷ್ಟಿ ಇಲ್ಲದೆ ದೃಷ್ಟಿ ಸವಾಲಿಗರು ಒಂದು ಸೂಜಿ ಒಳಗಡೆ ದಾರವನ್ನು ಪೋಣಿಸೋಕ್ಕಾಗುತ್ತೆ, ಸಾಧ್ಯ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಹೌದು, ಸಾಧ್ಯ ಇದೆ. ನಾವು ಕೂಡ ಸೂಜಿಯನ್ನು ಒಂದು ನಾಲಿಗೆಯ ಸಹಾಯದಿಂದ ಪೋಣಿಸಬಹುದು. ತಮ್ಮೆಲ್ರಿಗೂ ಈಗ ನಾನು ಪ್ರಾಯೋಗಿಕವಾಗಿ ತೋರಿಸ್ತಾ ಹೇಳ್ತಾ ಹೋಗ್ತೀನಿ, ಯಾವ ರೀತಿ ನಾವು ನಾಲಿಗೆಯ ಸಹಾಯದಿಂದ ಅಥವಾ ಟಂಗ್ ಹೆಲ್ಪಿಂದ ಒಂದು ಸೂಜಿ ಒಳಗಡೆ ಥ್ರೆಡನ್ನು ಏರಿಸಬಹುದು ಅನ್ನೋ ಅಂಥದ್ದನ್ನು. ಈಗ ನೋಡಿ, ನಾನು ಬಲಗೈಯಲ್ಲಿ ಸೂಜಿಯನ್ನು ಇಟ್ಕೊಂಡಿದ್ದೀನಿ. ಇದು ಹೇಗೆ ಅಂತಂದರೆ, ಆ ಸೂಜಿಯ ಹೋಲೇನಿದೆ ಅದು ನಮ್ಮ ಬಲಗೈನ ಹೆಬ್ಬೆರಳು ಮತ್ತು ತೋರ್ಬೆರಳುಗೆ ಸಿಗೋ ಹಾಗೆ. ಮತ್ತು ಎಡಗೈಯಲ್ಲಿ ಏನು ಇಟ್ಕೊಂಡಿದ್ದೀನಿ ಅಂತ ಹೇಳೋದಾದರೆ, ಲೆಫ್ಟ್ ಹ್ಯಾಂಡಲ್ಲಿ ನಾನು ಹೆಬ್ಬೆರಳು ಮತ್ತು ತೋರ್ಬೆರಳು ಇವೆರಡರ ಮಧ್ಯೆ ದಾರದ ಒಂದು ತುತ್ತ ತುದಿ ಏನಿರುತ್ತಲ್ಲ, ಎಡ್ಜು, ಅದನ್ನು ಇಟ್ಕೊಂಡಿದ್ದೀನಿ. ಆ ಎರಡೂ ಬೆರಳಿಗೂ ಟಚ್ ಮಾಡಿದಾಗ ಅಥವಾ ಮುಟ್ಟಿದಾಗ ಆ ದಾರದ ತುದಿ ಸಿಗುತ್ತೆ. ಈಗ ನಾವೇನು ಮಾಡಬೇಕು ಅಂತಂದರೆ, ಈ ದಾರದ ತುದಿಗೆ ನಮ್ಮ ಬಲಗೈಲಿರುವಂತಹ ಸೂಜಿಯನ್ನು, ಸೂಜಿಯ ಹೋಲ್ ಹೇಗಿದೆ ಅಂತ ಒಂದ್ಸಲ ಟಂಗಲ್ಲಿ ಟಚ್ ಮಾಡಿ ನೋಡ್ಕೋಬೇಕು. ಈಗ ಟಂಗಲ್ಲಿ ಟಚ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಅದ್ರ ಹೋಲು ಯಾವ ರೀತಿ ನಾವು ಒಂದು ಎಡಗೈಯಲ್ಲಿರುವಂಥ ದಾರದ ಮಧ್ಯದಲ್ಲಿ ಹಾಕಬೇಕು ಅಂತ. ಈ ನೋಡಿ, ಹೋಲು ಕ್ಲೋಸ್ ಆಗಿರುತ್ತೆ ಅಲ್ವಾ ಎಲ್ಲ ಭಾಗನೂ ಸೂಜಿದು, ಆ ಹೋಲ್ ಮಧ್ಯದಲ್ಲಿ ದಾರ ಸಿಗಬೇಕು. ಆವಾಗ ಏನಾಗುತ್ತೆ, ನಮ್ಮ ಟಂಗ್ ವೆಟ್ ಇರೋದ್ರಿಂದ ಈ ವೆಟ್ ಸಹಾಯ ಹೇಗೆ ಮಾಡುತ್ತೆ ಅಂತಂದರೆ, ವೆಟ್ಟಿರೋ ಟಂಗು ನಮ್ಮ ಎರಡೂ ಬೆರಳಿನ ಮಧ್ಯದಲ್ಲಿರುವಂತಹ ದಾರವನ್ನು ಏನು ಮಾಡುತ್ತೆ, ಅದು ಸೂಜಿ ಒಳಗಡೆ ಎಳ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ನಾನೀಗ ಆ ಪ್ರಯತ್ನವನ್ನು ಮಾಡ್ತೀನಿ. ತಾವೆಲ್ಲರೂ ಕೂಡ ಕೇಳಿಸ್ಕೊಂಡು ಮನೆಯಲ್ಲೇ ಕುಳಿತು ನೀವು ಒಂದು ಸೂಜಿ ದಾರವನ್ನು ಇಟ್ಕೊಂಡು ಪ್ರಯತ್ನ ಮಾಡ್ಬೋದು. ಈಗ ನಾನು ಮಾಡ್ತಾ ಇದ್ದೀನಿ. ಒಂದು ಬೆರಳಿನ ತುದಿಯಲ್ಲಿರುವಂಥ ದಾರವನ್ನು ನಾವು ಸೂಜಿ ಮಧ್ಯದಲ್ಲಿ ಇಡುವಾಗ, ಹೋಲೆಲ್ಲಿದೆ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಇಡುವಾಗ, ಟಚ್ ಮಾಡುವಾಗ ಒಂದು ಸ್ವಲ್ಪ ಎಡಗೈನ ತೋರ್ಬೆರಳು ಹಿಂದಕ್ಕೆ ಹೋಗುತ್ತೆ. ಆವಾಗ ದಾರ ಸೂಜಿ ಎರಡು ಮತ್ತು ನಮ್ಮ ಟಂಗು ವೆಟ್ಟಿರೋದ್ರಿಂದ ಆ ಸೂಜಿಯ ಮಧ್ಯದಲ್ಲಿ ಹೋಲಿದೆಯಲ್ಲ ಅಲ್ಲಿ ಥ್ರೆಡ್ಡನ್ನು ಈಚೆಗೆ ಎಳ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ, ಅಂದರೆ ಸೂಜಿ ಒಳಗಡೆ ಎಳ್ಕೊಳ್ಳಿಕ್ಕೆ.
ಅದು ಒಂದೇ ಸಲ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು ಸಲ ಅಥವಾ ಎರಡು ಸಲ ಕರೆಕ್ಟಾಗಿ ಪ್ರಯತ್ನ ಮಾಡಿ. ಆವಾಗ ನಿಮ್ಮ ಒಂದು ಸೂಜಿಯ ತುದಿ ಏನಿರುತ್ತೆ ಅದು ನಿಮ್ಮ ಟಂಗ್ನ ಸಹಾಯದಿಂದ ಸೂಜಿ ಒಳಗಡೆ ಬರುತ್ತೆ. ಈಗ ನೋಡಿ, ನಾನು ಕೂಡ ಪ್ರಯತ್ನ ಮಾಡ್ತಾಯಿದ್ದೀನಿ. ಒಮ್ಮೊಮ್ಮೆ ಅದೇನಾಗುತ್ತೆ, ಫೋಲ್ಡ್ ಆಗುತ್ತೆ ಥ್ರೆಡ್ಡು. ಫೋಲ್ಡ್ ಆದಾಗ ಅದು ಸೂಜಿಯ ಒಳಗಡೆ ಬರಲ್ಲ, ಬೇಗ ಬರಲ್ಲ. ಆವಾಗ ನಾವು ಮತ್ತೆ ಮತ್ತೆ ಅದನ್ನು ಪ್ರಯತ್ನ ಮಾಡಿದಾಗ ನಿಮ್ಗೆ ಅದು ಹಿಡಿತ ಸಿಗುತ್ತೆ. ಅಂದರೆ ಯಾವ ರೀತಿ ನಾವು ಆ ದಾರವನ್ನು ಸೂಜಿಯ ಮಧ್ಯದಲ್ಲೇ ಬರುವ ಹಾಗೆ ಹಿಡ್ಕೊಳ್ಬೇಕು ಅಂತ. ಆವಾಗ ನೀವು ಅದನ್ನು ಇದು ಮಾಡ್ಬೋದು. ನೋಡಿ, ನಾನು ಮಾಡ್ತಾನೇ ಇದ್ದೀನಿ. ಈಗ ಸಿಕ್ತು ನೋಡಿ. ನಿಮಗೆ ಕೇಳಿಸ್ತಿದ್ದೀರೋ ಇದೆಯೋ ಗೊತ್ತಿಲ್ಲ, ಆದರೆ ನೋಡ್ತಾ ಇರೋರ್ಗಂತೂ ವಿಡಿಯೋನ ಖಂಡಿತವಾಗ್ಲೂ ಇದು ಸೂಜಿ ದಾರ ಸೂಜಿ ಒಳಗಡೆ ಬಂದಿದೆ. ಇದರಿಂದ ನೋಡಿ, ಯಾರೇ ಒಬ್ಬರು ಮನೆಯಲ್ಲಿ ಬ್ಲೈಂಡ್ ಪರ್ಸನ್ ಇದ್ದರೂ ಕೂಡ ತಾವೆಲ್ಲರೂ ಈ ಥರ ತರಬೇತಿಯನ್ನು ಕೊಡ್ಬೋದು. ಅವರು ಸ್ವತಂತ್ರವಾಗಿ ಸೂಜಿಯನ್ನು ಏರಿಸ್ಕೊಂಡು ಅದರಿಂದ ಏನು ಸಹಾಯ ಬೇಕೋ ಅವರು ಅದರಿಂದ ಪಡ್ಕೊಳ್ಬೋದು. ಧನ್ಯವಾದಗಳು.
Shutter button.